Devanahalli breaking. ಇಂದು ಎಲ್ಲೆಡೆ ಭೀಮನ ಅಮಾವಾಸ್ಯೆ ಸಂಭ್ರಮ ಹಿನ್ನೆಲೆ ಉಪ್ಪಾರಹಳ್ಳಿಯ ಕಾಟೇರಮ್ಮ ದೇವಸ್ಥಾನದ ಗರ್ಭಗುಡಿಗೆ ಇಂದು ಭಕ್ತರಿಗೆ ಪ್ರವೇಶ. ವರ್ಷಕ್ಕೊಮ್ಮೆ ಮಾತ್ರ ಭಕ್ತರಿಗೆ ಗರ್ಭಗುಡಿಗೆ ಪ್ರವೇಶ. ಭಕ್ತರಿಗೆ ತಾಯಿಯ ಪಾದ ಮುಟ್ಟಲು ಅವಕಾಶ. ಇತಿಹಾಸ ಪ್ರಸಿದ್ಧ ಉಪ್ಪಾರಹಳ್ಳಿಯ ಕಾಟೇರಮ್ಮ ದೇವಸ್ಥಾನಕ್ಕೆ ಹರಿದು ಬಂದ ಭಕ್ತಸಾಗರ. ಬೆಳ್ಳಂಬೆಳಗ್ಗೆ ಒಂದು ಕಿಲೋಮೀಟರ್ಗೂ ಅಧಿಕ ದೂರ ಸರತಿ ಸಾಲಿನಲ್ಲಿ ನಿಂತ ಭಕ್ತರು. ಆಂಧ್ರ, ತಮಿಳುನಾಡು ಸೇರಿದಂತೆ ರಾಜ್ಯದ ವಿವಿಧೆಡೆಯಿಂದ ಭಕ್ತರ ಆಗಮನ. ನೂರಾರು ವರ್ಷಗಳ ಇತಿಹಾಸವಿರುವ ಉಪ್ಪಾರಹಳ್ಳಿಯ ಪ್ರಸಿದ್ಧ ಕಾಟೇರಮ್ಮ ದೇವಸ್ಥಾನ. ಚಿಕ್ಕ ಚಿಕ್ಕ ಮಕ್ಕಳ ಸಮೇತ ಕಾಟೇರಮ್ಮನ ಪಾದ ಮುಟ್ಟಲು ಭಕ್ತರ ಆಗಮನ. ದೇವಸ್ಥಾನದ ಆಡಳಿತ ಮಂಡಳಿಯಿಂದ ಬ್ಯಾರಿಕೇಡ್ಗಳನ್ನು ಹಾಕಿ ಸರತಿ ಸಾಲಿನ ವ್ಯವಸ್ಥೆ. ಬಂದ ಭಕ್ತರಿಗೆ ದೇವಸ್ಥಾನದ ವತಿಯಿಂದ ಪ್ರಸಾದ ವ್ಯವಸ್ಥೆ. ಹೊಸಕೋಟೆ ತಾಲೂಕಿನ ಉಪ್ಪಾರಹಳ್ಳಿಯ ಕಾಟೇರಮ್ಮ ದೇವಸ್ಥಾನ.
ಈ ಮ ಪ ಈ ನಾವು ಆರು ವರ್ಷದಿಂದ ಈಗ ಬ ಅಮ್ಮನ ಪಾದ ಮುಟ್ಟೋದಕ್ಕೆ ಅವಕಾಶ ಕೊಟ್ಟಾಗಿಂದನೂ ಇಲ್ಲಿ ವ್ಯವಸ್ಥೆ ಮೊದಲೆಲ್ಲ ಜನಕ್ಕೆ ಸಂಖ್ಯೆ ಕಡಿಮೆ ಇತ್ತು. ದೇವಸ್ಥಾನ ಪ್ರಾಂಗಣದಲ್ಲೇ ಬರೋಂಥವ್ರು ಹೋಗೋಂಥದ್ದು ಆಗ್ತಾಯಿತ್ತು. ಈಗ ಹೋದ ಸಾರಿನೇ ಒಂದು ಐವತ್ತು ಸಾವಿರ ಜನಕ್ಕೆ ಮುಟ್ತು. ಆ ಒಂದು ವ್ಯವಸ್ಥೆಯನ್ನು ಕಂಡಾಗ ನಾವು ಇಲ್ಲೇನು ಮಾಡಿದ್ವಿ, ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿದ್ದೀವಿ. ಸುಮಾರು ಒಂದು ಎರಡು ಕಿಲೋಮೀಟ್ರ್ ಗಂಟನೂ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿದ್ದೀವಿ. ಈ ಒಂದು ಇಪ್ಪತ್ತು ಸಾವಿರ ಜನ ಗಂಟ ಅನ್ನದ ವ್ಯವಸ್ಥೆ ಮಾಡಿದ್ದೀವಿ. ಈಗ ಹೊಸಕೋಟೆಯಿಂದ ಇವತ್ತು ವಿಶೇಷ ಬಸ್ಸುಗಳು ಬೇರೆ ವ್ಯವಸ್ಥೆ ಕಲ್ಪಿಸಿ ಮಾಡಿದ್ದಾರೆ. ಆಮೇಲೆ ಪೊಲೀಸು ವ್ಯವಸ್ಥೆ ಇದೆ. ನಮಗೆ ಇಲ್ಲಿ ಸ್ವಯಂ ಸೇವಕ ಹುಡುಗರು ಒಂದು ಐವತ್ತು ಜನ ನಾವೇ ಇದು ಖುದ್ದಾಗಿ ಮಾಡ್ತೀವಿ ಅಂತೇಳಿ ಬಂದು ನಿಂತು ಕಾರ್ಯ ಮಾಡ್ತಾಯಿದ್ದಾರೆ. ನಮಗೆ ಸಹಕಾರ ಪ್ರತಿಯೊಬ್ಬರ ಕಡೆಯಿಂದನೂ ಅನುಕೂಲ ಆಗಿದೆ. ಏನೋ ಅಮ್ಮನ ಕೃಪೆ ಇವತ್ತು ಬಂದಿರೋಂಥ ಭಕ್ತಾದಿಗಳು ಅವರವರ ಇಚ್ಛೆ ಹರಕೆಯನ್ನು ತೀರ್ಸ್ಕೊಳೋದಕ್ಕೆ, ಮನಸ್ಸೋ ಇಚ್ಛೆ ಹರಕೆ ತೀರಿದೆ, ನಾವು ಅಮ್ಮನ ಪಾದ ಮುಟ್ಬೋದು ಅನ್ನೋ ಒಂದು ಆಸೆ ಇಟ್ಕೊಂಡು ಅಭಿಲಾಷೆ ಇಟ್ಕೊಂಡು ಸಣ್ಣ ಸಣ್ಣ ಮಕ್ಕಳು, ಒಂಬತ್ತು ತಿಂಗಳು ಬಸ್ರಿಂಗ್ಸ್ಗಳು ಪ್ರತಿಯೊಬ್ಬರು ಅಜ್ಜರು ಮುದುಕರು ಭೇದ ಭಾವ ಇಲ್ದೇ ಎಲ್ಲ ಬಂದು ದರ್ಶನ ಮಾಡ್ಕೊಂಡು ಇವತ್ತು ಹೀಗೆ ಏನಿಲ್ಲ ಅಂತಂದು ಬೆಳಗ್ಗೆ ಐದುವರೆಗೆ ದರ್ಶನಕ್ಕೆ ಸ್ಟಾರ್ಟ್ ಆಗಿದ್ದು ಹೀಗೆ ಒಂದು ಹತ್ತು ಸಾವಿರ ಜನ ಒಂಬತ್ತು ಗಂಟೆಗೆ ಮುಗೀತು. ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ. ಅಮ್ಮನ ಕೃಪೆ ಎಲ್ಲರ ಮೇಲೆ ಇರಲಿ ಅಂತೇಳಿ ನಾವು ಅಮ್ಮನಲ್ಲಿ ಕೇಳ್ಕೊಂತೀವಿ.
ನಿಮ್ಮ ಹೆಸರು?
ವೆಂಕಟಾಚಲ.
ಓಕೆ. ದೇವಸ್ಥಾನದಲ್ಲಿ ಯಾವ ರೀತಿ ಆ, ಬೆಳಗ್ಗೆಯಿಂದ ವಿಶೇಷ ಪೂಜೆ ಅಲಂಕಾರ ಮಾಡಿದ್ದಾರೆ, ಭಕ್ತಾದಿಗಳು ಯಾವ ರೀತಿ ಬರ್ತಾ ಇದ್ದಾರೆ?
ಇಲ್ಲಿ ಪ್ರತಿ ವರ್ಷದಂತೆಯೇ ಈ ಸಾರಿಯೂ ಸಹ ಭೀಮನ ಅಮಾವಾಸ್ಯೆ ದಿನ ಭಕ್ತಾದಿಗಳಿಗೆ ಸ ಇದು ಅವಕಾಶ ಮಾಡಿಕೊ ಗರ್ಭಗುಡಿ ಪ್ರವೇಶ ಅಂತೂ ಅಮ್ಮನವರ ಪಾದ ಮುಟ್ಟಿ ನಮಸ್ಕಾರ ಮಾಡುವುದು ಅವಕಾಶ ಮಾಡಿಕೊಟ್ಟಿದ್ದೀರಿ. ಈ ಸಾರಿ ಬ ಮೂರು ಗಂಟೆಗೆ ನಾವು ಅಭಿಷೇಕ ಸ್ಟಾರ್ಟ್ ಮಾಡಿ ಎಲ್ಲ ಮಾಡಿ ಆ ಐದು ಗಂಟೆಗೆ ದರ್ಶನಕ್ಕೆ ಅಮ್ಮನವರ ದರ್ಶನ ಬಿಟ್ಟರೆ ಸುಮಾರು ಜನ ಬಂದು ಭಕ್ತಾದಿಗಳು ಪಾದ ಮುಟ್ಟಿ ಹೋಗ್ತಾನೆ ಇದ್ದಾರೆ. ಒಂದು ಲಕ್ಷ ಜನ ಕೊನೆ ಮ ಒಂದು ಎಂಟು ಗಂಟೆ ರಾತ್ರಿ ಒಳಗಡೆ ಒಂದು ಲಕ್ಷ ಜನ ಬಂದು ಹೋಗ್ಬೋದು ಅಂತ ಅನ್ನಿಸಿದೆ ನಮಗೆ. ಪ್ರತಿ ವರ್ಷದೂ ಈ ಥರ ಜನ ಜಾಸ್ತಿ ಆಗ್ತಾನೆ ಇದ್ದಾರೆ ಹೊರತು ಕಮ್ಮಿ ಆಗಲಿಲ್ಲ, ಜನ ಜಾಸ್ತಿನೇ ಆಗ್ತಾನೆ ಇದ್ದಾರೆ. ಈ ವರ್ಷವೂ ಸಹ ಜಾಸ್ತಿನೇ ಇದ್ದಾರೆ. ನಾವು ಎಲ್ಲ ವ್ಯವಸ್ಥೆನೂ ನಾವು ಮಾಡಿಕೊಟ್ಟಿದ್ದೀರಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ. ನಾವು ಈ ಥರ ಮಾಡಿ ಇದು ಮಾಡಿಕೊಡ್ತಾ ಇದ್ದೀವಿ.
ಎಲ್ಲೆಲ್ಲಿಂದೆಲ್ಲ ಜನ ಬರ್ತಾರೆ? ಮತ್ತು ಇವತ್ತು ವಿಶೇಷವಾಗಿ ಆ, ಪಾದ ಮುಟ್ಟೋದು ಇದಕ್ಕೆ ಒಂದು ಇತಿಹಾಸ ಇದೆ.
ನಾವು ಇಲ್ಲಿ ಈಗ ಮೊದಲು ಪುಟ್ಟ ದೇವಸ್ಥಾನ ಇತ್ತು, ಇಲ್ಲಿ ಗಡಮ ಇರೋ ಗಡ್ಗಮ್ಮ ಇರೋ ಜಾಗದಲ್ಲಿ ಚಿಕ್ಕ ದೇವಸ್ಥಾನ ಇತ್ತು. ನಾವು ದೇವರು ತೆಗಿಬೇಕಾದ್ರೆ ದೇವರು ತೆಗೆಯೋ ಹೊತ್ನಾಗ ಅಪ್ಪಣೆ ಆಯಿತು, ದೇವರು ನನ್ನ ತೆಗೀರಿ. ಒಳಗಡೆ ಗರ್ಭಗುಡಿಯಲ್ಲಿ ಇಟ್ಟಾಗ ಯಾವ ಭಕ್ತಾದಿಗಳು ಮೊದಲೇ ಬಂದು ಚಿಕ್ಕ ಪುಡಿ ಚಿಕ್ಕ ಗುಡಿ ಇದ್ದಾಗ ಭಕ್ತಾದಿಗಳು ಬಂದು ಅವರೇ ಬಂದು ಪಾದ ಮುಟ್ಟಿ ಪೂಜೆ ಮಾಡ್ಕೊಂಡು ಹೋಗೋರು. ಯಾರೂ ಇಲ್ಲಿ ಪೂಜಾರಿ ಆಗಲಿ ಇನ್ನೊಬ್ಬರಾಗಲಿ ಯಾರೂ ಇಲ್ಲ, ಅವರೇ ಪೂಜೆ ಮಾಡ್ಕೊಂಡವರು. ದೇವರನ್ನ ಒಳಗಡೆ ಐದು ಐದು ವರ್ಷದಲ್ಲಿ ನಾವು ಒಳಗಡೆ ಇಟ್ಟರೆ ಆವಾಗ ಆವಾಗ ಏನಾಯಿತು ಅಂದರೆ ಅಮ್ಮನವರು ಯಾರ ಮೇಲೆ ಒಬ್ಬರ ಮೇಲೆ ವಾಹನ ಆಗಿ ಭಕ್ತಾದಿಗಳು ಬಂದು ಪೂಜೆ ಮಾಡಿಕೊಂಡು ಅವರೇ ಹೋಗ್ತಾಯಿದ್ರು. ಈ ಸಾರಿ ಈ ಪ್ರತಿ ವರ್ಷವೂ ಭೀಮನ ಅಮಾವಾಸ್ಯೆ ದಿನ ನನಗೆ ಭಕ್ತಾದಿಗಳೇ ಬಂದು ನನ್ನ ದರ್ಶನ ಮಾಡಿ ಪಾದ ಮುಟ್ಟಿ ಹೋಗಬೇಕು, ಅಂತೇಳಿ ಅಪ್ಪಣೆ ಆಗಿದ್ದರಿಂದ ನಮ್ಮ ಗುರುಗಳು ಇದ್ದರು, ಡಿ ಎನ್ ವಿಶ್ವನಾಥ ನೆಲಮಂಗಲದವರು, ಅವರು ಸಹ ಅವ್ರು ಹೇಳಿದರು, ಇಲ್ಲ ಈ ಥರ ಮಾಡೇಬೇಕಪ್ಪ ನಾವು ಅಂತ ಹೇಳಿದರು. ಅವ್ರು ತೀರಿ ಮೂರು ವರ್ಷ ಆಯಿತು. ಅದೇ ಥರ ಐದು ವರ್ಷದಿಂದ ಇದ್ದಿದ್ದಾರೆ. ಮ ಅಮ್ಮ ಯಾವ ಥರ ಹೇಳಿದ್ದಾರೆ ಆ ಥರ ಮಾಡ್ಕೊಂಡು ಹೋಗ್ತಾನೇ ಇದ್ದೀರಿ, ನಾವು ನಡ್ಕೊಂಡು ಹೋಗ್ತಾನೇ ಇದ್ದೀವಿ.
ಇವತ್ತು ಜನ ಬರ್ತಾ ಇದ್ದಾರೆ.
ಇವತ್ತು ಜನ ಬರ್ತಾನೆ ಇದ್ದಾರೆ. ಭೀಮನ ಅಮಾವಾಸ್ಯೆ ಅಂದರೆ ಏನೋ ಒಂದು ಭಕ್ತಾದಿಗಳೇ ಉತ್ಸಾಹ, ನಾವು ಈ ಸಾರಿ ಅಮ್ಮನವ್ರ ಪಾದ ಮುಟ್ಬೋದು ವರ್ಷಕ್ಕೊಂದು ಸಾರಿ ಅಂತ ಸುಮಾರು ಕಡೆಯಿಂದ ಬರ್ತಾರೆ. ಆಂಧ್ರ, ತಮಿಳ್ನಾಡು ಎಲ್ಲ ಕಡೆಯಿಂದ ಬರ್ತಾಯಿದ್ದಾರೆ. ಕೇರಳದಿಂದ ಬಂದು ರಾತ್ರಿ ಹನ್ನೆರಡು ಗಂಟೆಗೆ ಇಲ್ಲೇ ಮಲಗಿದ್ದಾರೆ. ನಾನು ಹನ್ನೆರಡು ಗಂಟೆ ರಾತ್ರಿಗೆ ಇಲ್ಲಿ ಬಂದೆ ದೇವಸ್ಥಾನ ಹತ್ರ. ಹನ್ನೆರಡು ಗಂಟೆ ರಾತ್ರಿ ಬಂದು ದೇವಸ್ಥಾನ ಮುಂದೆನೇ ಸುಮಾರು ಜನ ಇಲ್ಲೇ ಮಲಗಿ ಇದ್ದರು. ನಾನು ಬಂದು ದೇವಸ್ಥಾನ ಓಪನ್ ಮಾಡಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ ಮೂರು ಗಂಟೆ, ಐದು ಗಂಟೆಗೆ ಅಭಿಷೇಕ ಎಲ್ಲ ಮುಗಿಸಿ, ಅಲಂಕಾರ ಎಲ್ಲ ಮುಗಿಸಿ ಅಭಿಷೇಕ ಮಾಡಿ ಐದು ಗಂಟೆಗೆ ದರ್ಶನ ಭಕ್ತಾದಿಗಳಿಗೆ ಎಲ್ಲ ಕಲ್ಪಿ ಇದು ದರ್ಶನ ಬ ಕಲ್ಪಿಸ್ಕೊಟ್ರೆ ಅದೇ ದರ್ಶನ ಭಕ್ತಾದಿಗಳು ಬರ್ತಾನೆ ಇದ್ದಾರೆ, ಹೋಗ್ತಾನೆ ಇದ್ದಾರೆ, ಮಾಡ್ತಾನೆ ಇದ್ದಾರೆ. ಸಂಜೆ ಎಂಟು ಗಂಟೆವರೆಗೂ ದರ್ಶನ ಇರೋದು ಇದೇ ಇದೇ ಜನ ಇರ್ತಾರೆ.